ನಾನು ವಿನಂತಿ ಮಾಡ್ತೀನಿ ಗಣ್ಯಾತಿ ಗಣ್ಯರಿಗೆ, ನಿಮ್ಮನ್ನ ರಾಜ್ಯದ ಜನರು ಭಾಳಷ್ಟು ನಿಮ್ಮನ್ನ ನೋಡ್ತಿರ್ತಾರೆ. ಇದು ಬರೇ ಹಿಂದುಳಿದ ವರ್ಗದವರಿಗೆ ಸಮೀಕ್ಷೆ ಅಲ್ಲ, ಈ ದೇಶದ ಈ ರಾಜ್ಯದಾಗಿರುವಂಥ ಏಳು ಕೋಟಿ ಜನರು ಸಮೀಕ್ಷೆ. ಎಲ್ಲೇ ಒಂದು ಕಡೆ ಬರೀ ಇದು ಹಿಂದುಳಿದ ವರ್ಗದವರಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಮುಂದುವರೆದವರಿಗೆ ಸಂಬಂಧಪಟ್ಟಿದ್ದು ಅಂತ ಅನ್ನೋದು ತಪ್ಪು. ಜೋಶಿ ಅವರು ಈ ಕೇಂದ್ರದ ಮಂತ್ರಿಗಳಾಗಿದ್ದು ಕೆಲಸ ಮಾಡೋಂಥವ್ರು, ಅವರೇ ಅದರೊಳಗೆ ಬಾಗಿ ನಾನು ಆಗಂಗಿಲ್ಲ, ನಾನು ಮಾತು, ಇದೆಲ್ಲ ಜವಾಬ್ದಾರಿ ಸ್ಥಾನದಾಗಿದ್ದಂಥವ್ರು ಮಾತಾಡೋಂಥ ಮಾತಾ ಇದು ಒಳ್ಳೇದಲ್ಲ. ಈ ನಾಳೆ ಕೇಂದ್ರ ಜನಗಣತಿ ನಡೀತಿದೆಯಪ್ಪ, ನಾವು ಇದನ್ನು ಪೊಲಿಟಿಕ್ಸ್ ಮಾಡೋಕ್ಕಾಗತ್ತಾ? ಕಾಂಗ್ರೆಸ್ ಅವ್ರು ನಾವು ಇದ್ರ ಭಾಗಿಯಾಗಲ್ಲ ಅನ್ನೋಕ್ಕಾಗಲ್ಲ. ಮನಸ್ಥಿತಿ ಏನಂತ ಆ ಜನರಿಗೆ ಅರ್ಥ ಆಗಿದೆ, ಬಿ ಜೆ ಪಿ ಮನಸ್ಥಿತಿ ಏನು ಅಂತ ಅರ್ಥ ಆಗಿದೆ. ತೇಜಸ್ವಿ ಸೂರ್ಯ ಮತ್ತು ಪ್ರಹ್ಲಾದ್ ಜೋಶಿ ಅವರು, ಸುಧಾಮೂರ್ತಿ ಅವರು, ಇವರೆಲ್ಲ ಜವಾಬ್ದಾರಿ ಸ್ಥಾನದಾಗಿದ್ದಂಥವ್ರು. ಇದು ಒಂದು ಸಮಾಜಕ್ಕೆ ಸೀಮಿತವಾದಂಥ ಸಮೀಕ್ಷೆ ಅಲ್ಲ. ಒಬ್ಬರು ಜವಾಬ್ದಾರಿ ಸ್ಥಾನದಾಗಿದ್ದು ಕೇಂದ್ರದ ಮಂತ್ರಿಯಾಗಿ, ಒಬ್ಬರು ರಾಜ್ಯಸಭಾ ಸದಸ್ಯರಾಗಿ ಈ ರೀತಿ ಮಾತಾಡೋದು ಒಳ್ಳೆ ಬೆಳವಣಿಗೆ ಅಲ್ಲ. ಜನರು ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಇನ್ಮೇಲೆ ಶಿಕ್ಷಕರು ಭಾಗವಹಿಸುವಂಥ ಅವಶ್ಯಕತೆ ಇಲ್ಲ.
ರಾಜ್ಯಾದ್ಯಂತ.
ರಾಜ್ಯಾದ್ಯಂತ ಶಿಕ್ಷಕರನ್ನ ಹೊರತುಪಡಿಸಿ ಎಲ್ಲ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದೆ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನ ಬೇರೆ ಬೇರೆ ಇಲಾಖೆಯವ್ರನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮೂವತ್ತೊಂದನೇ ತಾರೀಕಿನವರೆಗೆ.
ಕೊಡಿ ವೈಡು.
ನಾನು ವಿನಂತಿ ಮಾಡ್ತೀನಿ ಗಣ್ಯಾತಿ ಗಣ್ಯರಿಗೆ, ನಿಮ್ಮನ್ನ ರಾಜ್ಯದ ಜನರು ಭಾಳಷ್ಟು ನಿಮ್ಮನ್ನ ನೋಡ್ತಿರ್ತಾರೆ. ಇದು ಬರೇ ಹಿಂದುಳಿದ ವರ್ಗದವರಿಗೆ ಸಮೀಕ್ಷೆ ಅಲ್ಲ, ಈ ದೇಶದ ಈ ರಾಜ್ಯದಾಗಿರುವಂಥ ಏಳು ಕೋಟಿ ಜನರು ಸಮೀಕ್ಷೆ. ಇವ್ರು ನಿಮ್ಮದು ಏನು, ಯಾರು ಹಿಂದುಳಿದ ವರ್ಗ ಹಿಂದುಳಿದಿದ್ದಾರೆ, ಅವರ ಸ್ಥಿತಿಗತಿಗಳೇನು, ಶೈಕ್ಷಣಿಕ ಏನು, ಸಾಮಾಜಿಕ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸರ್ಕಾರ ಇದನ್ನು ಮಾಡ್ತಾ ಇದೆ. ಎಲ್ಲೇ ಒಂದು ಕಡೆ ಬರೀ ಇದು ಹಿಂದುಳಿದ ವರ್ಗದವರಿಗೆ ಮಾತ್ರ ಸಂಬಂಧಪಟ್ಟಿದ್ದು, ಮುಂದುವರೆದವರಿಗೆ ಸಂಬಂಧಪಟ್ಟಿದ್ದು ಅಂತ ಅನ್ನೋದು ತಪ್ಪು. ನೀವೊಂದು ಜವಾಬ್ದಾರಿ ಸ್ಥಾನದಾಗಿದ್ದೀರಿ, ಜವಾಬ್ದಾರಿಯಿಂದ ನಡ್ಕೋಬೇಕಂತ ವಿನಂತಿಯನ್ನು ಮಾಡ್ಕೊಂತೀವಿ.
ಸರ್ ಇದನ್ನ.
ಈಗ ಕೆಲವೊಂದಿಷ್ಟು ಮಂದಿ ಒಬ್ರು ಜನಪ್ರತಿನಿಧಿ ಆದಂಥವ್ರು, ಧಾರವಾಡದಾಗಿರುವಂಥ ಜೋಶಿ ಅವರು ಈ ಕೇಂದ್ರದ ಮಂತ್ರಿಗಳಾಗಿದ್ದು ಕೆಲಸ ಮಾಡೋಂಥವ್ರು, ಅವರೇ ಅದರೊಳಗೆ ಬಾಗಿ ನಾನು ಆಗಂಗಿಲ್ಲ, ನಾನು ಮಾತು, ಇದೆಲ್ಲ ಜವಾಬ್ದಾರಿ ಸ್ಥಾನದಾಗಿದ್ದಂಥವ್ರು ಮಾತಾಡೋಂಥ ಮಾತಾ ಇದು ಒಳ್ಳೇದಲ್ಲ. ಈ ನಾಳೆ ಕೇಂದ್ರ ಜನಗಣತಿ ನಡೀತಿದೆಯಪ್ಪ, ನಾವು ಇದನ್ನು ಪೊಲಿಟಿಕ್ಸ್ ಮಾಡೋಕ್ಕಾಗತ್ತಾ? ಕಾಂಗ್ರೆಸ್ ಅವ್ರು ನಾವು ಇದ್ರ ಭಾಗಿಯಾಗಲ್ಲ ಅನ್ನೋಕ್ಕಾಗಲ್ಲ. ಏನ್ರಿ, ಒಬ್ಬ ಜವಾಬ್ದಾರಿ ಸ್ಥಾನದಾಗಿದ್ದರು, ಇವರ ಮನಸ್ಥಿತಿ ಏನಂತ ಆ ಜನರಿಗೆ ಅರ್ಥ ಆಗಿದೆ. ಬಿ ಜೆ ಪಿ ಮನಸ್ಥಿತಿ ಏನು ಅಂತ ಅರ್ಥ ಆಗಿದೆ. ತೇಜಸ್ವಿ ಸೂರ್ಯ ಮತ್ತು ಪ್ರಹ್ಲಾದ್ ಜೋಶಿ ಅವರು, ಸುಧಾಮೂರ್ತಿ ಅವರು, ಇವರೆಲ್ಲ ಜವಾಬ್ದಾರಿ ಸ್ಥಾನದಾಗಿದ್ದಂಥವ್ರು. ಇದು ಒಂದು ಸಮಾಜಕ್ಕೆ ಸೀಮಿತವಾದಂಥ ಸಮೀಕ್ಷೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಾಗಿರುವಂಥ ಎಲ್ಲರ ಸಮೀಕ್ಷೆ, ಎಲ್ಲ ಜನಾಂಗದ ಸಮೀಕ್ಷೆ. ಹಿಂದುಳಿದ ವರ್ಗ ಇರ್ಬೋದು, ಮುಂದುವರೆದವ್ರು ಇರ್ಬೋದು, S C S T backward class ಎಲ್ಲರಿಗೂ ಯಾರ ಸ್ಥಿತಿಗತಿಗಳು. ಈಗ ನಮ್ಮಲ್ಲಿ ಎಜುಕೇಶನ್ ಎಷ್ಟಾಗಿದೆ ಅಂತ ಮಾಹಿತಿ ಗೊತ್ತಾಗಬೇಕಲ್ಲ ಸರ್ಕಾರಕ್ಕೆ, ಶೈಕ್ಷಣಿಕವಾಗಿ ಎಷ್ಟಿದ್ದಾರೆ ಅನ್ನೋ ಜನಕ್ಕೆ ಗೊತ್ತಾಗಬೇಕಲ್ಲ. ಅಷ್ಟು ಇವರಿಗೆ ಅದ್ರ ಬಗ್ಗೆ ಮನವರಿಕೆ ಇಲ್ಲ, ಗಮನದಾಗಿಲ್ಲ. ಒಬ್ಬರು ಜವಾಬ್ದಾರಿ ಸ್ಥಾನದಾಗಿದ್ದು ಕೇಂದ್ರದ ಮಂತ್ರಿಯಾಗಿ, ಒಬ್ಬರು ರಾಜ್ಯಸಭಾ ಸದಸ್ಯರಾಗಿ ಈ ರೀತಿ ಮಾತಾಡೋದು ಒಳ್ಳೆ ಬೆಳವಣಿಗೆ ಅಲ್ಲ. ಜನರು ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಎಲ್ಲ ಜಿಲ್ಲಾ ಕೇಂದ್ರದೊಳಗೂ ಕನಿಷ್ಠ ತೊಂಬತ್ತೈದು ಪರ್ಸೆಂಟ್ನಷ್ಟು
ನಂದೇನು ಬರಲ್ಲ ತಾನೇ?
ಆಗಿದೆ. ಅದರೊಳಗೆ ಮೂರು ಜಿಲ್ಲೆಗಳು ಕಮ್ಮಿ ಆಗಿದ್ದಾವೆ. ಬಿ ರಾಮನಗರ, ಬೀದರ್ ಮತ್ತು Dharwad.
ಏ ಲೋಗೋ ಇಲ್ಸ ಕೆಳಗಡೆ.
Dharwad eighty six, eighty eight, eighty nine percent ಅಷ್ಟು.
ಎಲ್ಲಿದೆ ನಿಮ್ಮ ಲೋಗೋಗಳು ಎಲ್ಲಿದೆ, ನಂದೆಲ್ಲಿದೆ?
ಇವು ಮೂರು ಜಿಲ್ಲೆ ಬಿಟ್ಟು ಉಳಿದಂಥ ಜಿಲ್ಲೆಗಳು ಎಲ್ಲವೂ ninety, ninety two, ninety five, ninety six percent ಜಾಸ್ತಿ ಆಗಿದೆ.
ಅದು ಮಧ್ಯಕ್ಕೆ ಐತೆ.
ಬೆಂಗಳೂರು ಮಾತ್ರ ನಮಗೆ ಭಾಳ ಕಮ್ಮಿ ಆಗಿದೆ.
ಕೇಬಲ್ ಬಿಡು ನಾನು.
ಬೆಂಗಳೂರು ಕನಿಷ್ಠ ನಲವತ್ತು ಐದು ಪರ್ಸೆಂಟ್ನಷ್ಟು ಆಗಿದೆ.
ಅಜಯ್, ಕೇಬಲ್ ಬಿಡು.
ಅದಕ್ಕೆ ಇವಾಗ ಏನು ನಿರ್ಧಾರ ಮಾಡಿದ್ದೀವಿ ಅಂದರೆ, ಹತ್ತೊಂಬತ್ತನೇ ತಾರೀಕಿನವರೆಗೂ ಶಿಕ್ಷಕರನ್ನ ಭಾಗವಹಿಸಿದ್ ಬಯಸಿದ್ರು ಇನ್ಮೇಲೆ ಶಿಕ್ಷಕರು ಭಾಗವಹಿಸುವಂಥ ಅವಶ್ಯಕತೆ ಇಲ್ಲ.
ರಾಜ್ಯಾದ್ಯಂತ.
ರಾಜ್ಯಾದ್ಯಂತ ಶಿಕ್ಷಕರನ್ನ ಹೊರತುಪಡಿಸಿ ಎಲ್ಲ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿದ್ದೀವಿ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನ ಬೇರೆ ಬೇರೆ ಇಲಾಖೆಯವ್ರನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮೂವತ್ತೊಂದನೇ ತಾರೀಕಿನವರೆಗೆ.
ನನ್ನ ಕ್ಯಾಮ್ರಾ ಬರ್ತಾ ಒಂಚೂರು ಕೊಡಿ ವೈಡು.
ಇಲ್ಲಿ ವಿಶೇಷವಾಗಿ ಇಲ್ಲಿ ಬೆಂಗಳೂರೊಳಗೂ ಸಂಬಂಧಪಟ್ಟಂಥ B B M P, B B D ಅಂದ್ರೆ ಅದೇ ಅಧಿಕಾರಿಗಳು ಬಂದಿದ್ರು. ಅವರಿಗೂ ಸ್ಪಷ್ಟವಾಗಿ ಹೇಳಿದ್ವಿ, ಮೂವತ್ತೊಂದರೊಳಗಾಗಿ ಕಂಪ್ಲೀಟ್ ಮಾಡಬೇಕು ಶಿಕ್ಷಕರನ್ನ ಹೊರತುಪಡಿಸಿ. ಶಿಕ್ಷಕರನ್ನ ಯಾಕಂದ್ರೆ ಸ್ಕೂಲ್ ಪ್ರಾರಂಭ ಆಗಿರೋದ್ರಿಂದ ಮತ್ತೆ ಎಕ್ಸ್ಟೆನ್ಷನ್ ಕೊಡೋಂಥ ಅವಶ್ಯಕತೆ ಇಲ್ಲ ಒಂದು. ಅದರ ಜೊತೆಗೆ ಇವತ್ತು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸ ರಜಾ. ಯಾಕಂದರೆ ಆ ದೀಪಾವಳಿ ಹಬ್ಬ ಇರೋದ್ರಿಂದ ಮೂರು ದಿವಸ ರಜಾ ಮಾಡಿ ಉಳಿದಂತೆ ಮೂವತ್ತೊಂದರವರೆಗೂ ಕಂಪ್ಲೀಟ್ ಮಾಡಬೇಕು ಅಂತ. ಇಪ್ಪತ್ತ್ಮೂರನೇ ಮೂರನೇ ತಾರೀಕಿಂದ ಮೂವತ್ತೊಂದರವರೆಗೂ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಇಡೀ ರಾಜ್ಯಾದ್ಯಂತ.
ಇಡೀ ರಾಜ್ಯಾದ್ಯಂತ.
ಬೇರೆ ಬೇರೆ ಜಿಲ್ಲೆಯೊಳಗೆ ಮೂರು ಜಿಲ್ಲೆಯನ್ನು ಹೊರತುಪಡಿಸಿ ನೈಂಟಿ ಫೈವ್ ಮೇಲೆ ಹೋಗಿದೆ. Ninety eight, ninety five, hundred, ninety nine ಇವೆಲ್ಲ ಆಗಿದ್ದಾವೆ.
ಏನೋ ಒಂದ್ಸರಿ ಇದ್ಮೇಲೆ ಕಾಣುತ್ತೆ ತಾನೆ.
ಇನ್ನು ಮೂವ ನಮಗಿನ್ನೂ ಟೈಮ್ ಇದೆ ಅಲ್ಲ, ಇಪ್ಪತ್ತ್ಮೂರಿಂದ ಮತ್ತೆ ನಮ್ಗೆ ಒಂಬತ್ತು ದಿವಸ ಟೈಮ್ ಸಿಗೋದ್ರಿಂದ ಹಂಡ್ರೆಡ್ ಪರ್ಸೆಂಟು ಎಲ್ಲ ಜಿಲ್ಲೆದಾಗತ್ತ.
ಬ್ರೋ, ಲೆಫ್ಟ್ ಬಂದು ಬ್ರೋ, ಬ್ರೋ.
ನನಗನ್ಸಿದ ಮಟ್ಟಿಗೆ ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಮತ್ತು ಎಮ್ ಎಲ್ ಎರಿಗೂ ಮನವಿಯನ್ನು ಮಾಡಬೇಕು ಅಂತ ಮಾಡಿದ್ದೀವಿ. ಮತ್ತು ಮುಖ್ಯಮಂತ್ರಿಗಳೇ ಅದ್ರ ಬಗ್ಗೆ ವಿಶೇಷವಾಗಿ ಅಧಿಕಾರಿಗಳು ನಮ್ಮ ಸಿ ಮುಖ್ಯಮಂತ್ರಿಗಳ ಆಫೀಸಿಂದ ಮುಖ್ಯ ಶಾಸಕರಿಗೂ ಬೆಂಗಳೂರಿನ ಶಾಸಕರಿಗೂ ಸಲಹೆಯನ್ನು ಕೊಡೋ ಸೂಚನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ನೋಡು ನೋಡು, ಎಲ್ಲಿಟ್ಟಿದ್ದೀನಿ ನೋಡು. ಸರ್, ಈಗ
ಎಂಟತ್ತು ದಿವಸ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಬೇರೆ ಕಡೆ ಎಂಟತ್ತು ದಿವಸ ಮುಂಚಿತವಾಗಿ ಸ್ಟಾರ್ಟ್ ಮಾಡಿದ್ದೀವಿ ಬೇರೆ ಜಿಲ್ಲೆಯಲ್ಲಿ.
ಇಪ್ಪತ್ತು ನಾನು.
ಇಲ್ಲಿನೂ ಆಗುತ್ತೆ. ಈಗ ತೊಂಬತ್ತು ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟು ಆಗಿರೋದ್ರಿಂದ ಇಲ್ಲಿನೂ ಆಗುತ್ತಂತ ವಿಶ್ವಾಸದಿಂದ ಇದ್ದೀವಿ.
ಸರ್, ಬೆಂಗಳೂರು.